ಆಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದಿಯೆಲ್ಲ ತಂಪ ನೆರಳ. ಆ ರೆಂಬೆ ಕೊಂಬೆಯ ಮ್ಯಾಲ ಗೂಡ ಕಟ್ಟಿದವರಕ್ಕೆ ಬಲಿತ ಹಾಕಿ, ಗೂಡಿನ್ಯಾಗ ಮಲಗ್ಯವ ಮರಿ ಹಾಕಿ. ಆಹ, ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಕರುಳ ಬಳ್ಳಿಯ ಕಥೆಯ ಹೇಳತಾವ ನೋಡ್ರಿ ಶಾಂತ ಚೇತ, ನಾವು ನೀವು ಅದರ ಭಾಗ ಮಾತ್ರ.
ಶಾಂತ, ಈ ಕೆಮ್ಮ ನನ್ನ ಬದುಕಾಕ್ ಬಿಡಂಗಿಲ್ಲ ಅಂತ ಕಾಣ್ತೈತಿ. ಆದ್ರ ನನಗೆ ಚಿಂತಿ ಆದಲ್ಲ. ಸಿದ್ದು ಇನ್ನೂ ಸಾಲಿ ಮುಗಿಸಿಲ್ಲ, ಅವನ ದೊಡ್ಡ ಸಾಹೇಬ್ ಮಾಡ್ಬೇಕಂತ ಕನಸ್ ಕಂಡೀನಿ.
ನೀವ್ ಯಾಕಷ್ಟ್ ವಿಚಾರ ಮಾಡ್ತೀರಿ? ನಾನಿಲ್ಲೇನ? ಹಗಲ ರಾತ್ರಿ ದುಡದಾದ್ರೂ ಮಗನ ಓದಿಸ್ತೀನಿ. ನಮ್ಮ ಬಡತನ ನಮ್ ಸಂಗಾಟ ಹೋಗ್ಲಿ, ಮಗ ಚಂದಿರ್ಲಿ.
ಈ ಸಂಸಾರ ಸಂಬಂಧ ಶಕ್ತಿ ಇರೋತನ ದುಡ್ದನ. ಮಗ ದಾರಿ ತಪ್ಪದೆ ನಾಲ್ಕು ಜನರ ಮುಂದ ಗೌರವದಿಂದ ಬದುಕಲಿ ಅನ್ನೋದೊಂದ ನನ್ನ ಕನಸು. ಆದ್ರ ಆ ಕನಸು ನನಸಾಗುವ ಮೊದಲ ಕಾಲ ನನ್ನ ಕರಿಲಾಕತ್ತೈತಿ.
ರೀ, ಹಂಗ ಅನ್ಬ್ಯಾಡ್ರಿ.
ಶಾಂತ, ನಿನಗೆ ನಗು ಕೊಡಬೇಕಾಗಿತ್ತು, ಸುಖ ಕೊಡಬೇಕಾಗಿತ್ತು, ಸಂತೋಷ ಕೊಡಬೇಕಾಗಿತ್ತು. ಆದ್ರ ನಾ ಬರೀ ಕಷ್ಟನ ಕೊಟ್ಟೆ.
ಇಲ್ಲ ರೀ, ನೀವು ನನಗೇನೂ ಕಡಿಮೆ ಮಾಡಿಲ್ಲ.
ಸುಖವಾಗಿ ಇಡಬೇಕಾದ ಸಮಯದಾಗ ನಿನ್ನನ್ನು ಕೆಲಸಕ್ಕೆ ಹಚ್ಚಿಬಿಟ್ನಿ. ನಮ್ಮಿಬ್ಬರ ಬದುಕು ಬರೀ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು ಶಾಂತ.
ಯಾಕ್ರಿ, ಏನಾಗೈತಿ? ಯಾಕೆ ಏನೇನೋ ಮಾತಾಡತ್ತೀರಿ?
ನಿನಗೆ ಪತಿಯಾಗಿ ನಾ ಮಾಡಬೇಕಾದ ಕರ್ತವ್ಯದೊಳಗ ತಪ್ಪಾಗಿದ್ರ ನನ್ನನ್ನು ಮನ್ನಿಸಿ ಬಿಡ.
ಹಂಗ ಅನ್ಬ್ಯಾಡ್ರಿ.
ಶಾಂತ, ನನ್ನ ಉಸಿರು ನಿಂತರು ನನ್ನ ಹಾರೈಕೆ ಸದಾ ನಿನ್ನ ಜೊತೆ ಇರ್ತೈತಿ.
ರೀ, ನಿಮಗೇನೂ ಆಗಂಗಿಲ್ರಿ, ಯಾಕೆ ಹಿಂಗ್ ಮಾತಾಡತ್ತೀರಿ?
ಶಾಂತ, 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 ಮಕ್ಕಳನ್ನು ಮರಿಬೇಡ, ಮರಿಬೇಡ ಶಾಂತ.
ರೀ, ರೀ, ಏನು ಅಂದ್ರೆ? ಇಲ್ಲ ಅಂದ್ರೆ? ಏನಾಗೈತ್ ನಿಮಗ? ಯಾಕೆ ಹಿಂಗ್ ಮಾತಾಡ್ಲಾತ್ತೀರಿ?
ಶಾಂತ,
ಏನು ಅಂದ್ರೆ?
ಮಾತಾಡ್ರಿ ಮಾತಾಡ್ರಿ, ಯಾಕೆ ಸುಮ್ನಾಗಿರ್ ಮಾತಾಡ್ರಿ. ನನ್ನ ಒಬ್ಬಕಿನ ಬಿಟ್ಟು ಹೋಗ್ಬ್ಯಾಡ್ರಿ. ಏನೋ ಅಂದ್ರೆ ಏನೋ ಅಂದ್ರೆ ಏನೋ ಅಂದ್ರೆ.
ಮದುವೆಯಾದರೆ ಸಂಸಾರದ ಜವಾಬ್ದಾರಿ ಬಂದು ಬುದ್ಧಿ ಬಂದಿತು ಎಂಬ ಕಟ್ಟ ಕಡೆಯ ನಂಬಿಕೆಯಿಂದ ಆ ತಾಯಿ ಸಾಲ ಸೋಲ ಮಾಡಿ ಅವನಿಗೆ ಮದುವೆ ಮಾಡುತ್ತಾಳೆ. ಇವನ ಕೈ ಹಿಡಿದು ಆ ಮನೆಗೆ ಬಂದದ್ದು ಹೆಣ್ಣಲ್ಲ, ಹೆಮ್ಮಾರಿ. ಅದನ್ನು ನೀವೊಮ್ಮೆ ನೋಡಿ.
ಹಾವು ಈವಿನ ನಾವು ನೀವಿಗೆ ಅನುತಾನಾದ ತನ್ನನ, ನಾನು ನೀನಿನ ಈ ನೀನಿಗೆ ಬೇನೇನು ಜಾಣಿನ. ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರ್ರಸ್ವನ, ಹತವೋ ಹಿತವೋ ಆ ಅನಾಹತ ಮಿತಿಗೆ ಮಿತಿ ಇತಿ ನನನನ. ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿತಸ್ತನ.
ಆಹಾಹಾಹಾಹಾಹಾ, ನಾ ರಾಣಿ ಹಂಗ್ ಮೆರಿಬೇಕಂತ ನಿಮ್ಮನ್ನ ಮದ್ವಿಯಾಗಿ ಬಂದೀನಿ. ಆದ್ರ ಇಲ್ಲಿ ನಿಮ್ಮವ್ವ ನಿಮ್ ತಂಗಿ ಸೇವೆ ಮಾಡ್ಕೊಂಡಿರ್ಬೇಕೇನು? ನನ್ನಿಂದಾಗಲ್ಲ. ಏನ್ರಿ ಸಿದ್ದು, ನಿಮ್ಮವ್ವ ಮತ್ತು ತಂಗಿ ನನ್ ಕಣ್ಣಿಗೆ ಕಾಣ್ಬಾರ್ದು. ಈ ಮುದಿಗೂಬೆ ಮನ್ಯಾಗಿದ್ರ ನಾ ಇರಂಗಿಲ್ಲ.
ಶಾಂತವಾಗು ರೇಖಾ, ನಿನಗಿಂತ ಅವ್ರೇನ್ ಹೆಚ್ಚ ನನಗ? ನಿನ್ನ ಬಿಟ್ಟ ನಾ ಇರ್ತನೇನ? ಅದಕ್ಕೊಂದು ದಾರಿ ಮಾಡ್ತನ. ಹ್ಯಾಗೋ ಮನಿ ಕೆಲ್ಸಕ್ಕೊಂದ್ ಆಳ್ ಬೇಕ್. ನಮ್ ತಂಗಿನ ಪಗಾರ ಇರಲ್ದ ಆಳ್ ಮಾಡ್ಕೊಂಡ್ರ ಆಯ್ತು. ಈ ಮುದಿ ಗೂಬೆನ ಎಲ್ಲಾದ್ರೂ ಬಿಟ್ಟು ಬರ್ತೀನಿ. ಇದು ನಿನಗೆ ಸಂತೋಷವೇ ಚಿನ್ನ?
ಅಣ್ಣ, ಅಮ್ಮ ನಮಗಾಗಿ ಎಷ್ಟು ಕಷ್ಟಪಟ್ಟ ಗೊತ್ತೈತೆ ನಿಂಗ? ಅಪ್ಪ ಸತ್ ಮ್ಯಾಲ ಮನಿ ಮನಿ ತಿರುಗಿ ಕಸ ಮುಸ್ರಿ ಮಾಡಿ ನಮ್ಮನ್ ಸಾಕ್ಯಾಳ. ಅಂತ ದೇವತೆಯನ್ನ ಗೂಬೆ ಅಂತ ಕರಿತೀಯಲ್ಲನ, ನಾಚಿಗೆ ಆಗಂಗಿಲ್ಲೇನ್ ನಿನಗ? ನಿನ್ನ ಕೈ ಮುಗಿತೀನಿ, ಹೆಂಡತಿ ಮಾತ ಕೇಳಿ ಕೆಟ್ಟ ಕೆಲಸ ಮಾಡ್ಬೇಡಣ್ಣ, ಮಾಡ್ಬೇಡ.
ಸುಮ್ನಿರು, ನನಗೆ ಬುದ್ಧಿ ಹೇಳಕ್ ಬರಬೇಡ. ಹೆಚ್ಚಿಗೆ ಮಾತಾಡ್ರೆ ನಿನ್ನ ಹೊರಗೆ ಹಾಕ್ಬಿಡ್ತೀನಿ. ರೇಖಾ, ಒಳಗಡೆ ಒಂದು ಚೀಟಿ ಒಳಗ ಒಂದು ಪೌಡರ್ ಇದೆ, ಅದನ್ನ ತಗೊಂಡ್ ಬಾ. ನೀರಲ್ಲಿ ಹಾಕಿ ಅವಳಿಗೆ ಕುಡಿಸಿ ಬಿಟ್ಟರೆ ಒಂದು ಗಂಟೆ ಒಳಗೆ ಮಾತು ಬರಲ್ಲ, ಚೀರೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ.
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ. ತನ್ನಾಭರಣವೇ ಸೆರೆಮನೆಯಾದರೆ ಜೀವಕ್ಕೆ ಎಲ್ಲಿಯ ಮುಕ್ತಿ? ಬೆಳಕಿನ ಬಟ್ಟೆಯ ಬಿಚ್ಚುವ ಜ್ಯೋತಿಗೆ ಬಯಲೇ ಜೀವನ್ಮುಕ್ತಿ.
ರೀ, ನಿಮ್ಮಮ್ಮನ್ನ ಹೊರ ಹಾಕೋಕೆ ಏನ್ ಪ್ಲಾನ್ ಮಾಡೀರಿ? ರೀ, ನಿಮ್ಮಮ್ಮ ಬಂದ್ರು ಅಂತ ಕಾಣುತ್ತೆ, ಶುರು ಮಾಡ್ರಿ ನಿಮ್ ನಾಟಕ.
ಸಿದ್ದು, ಏನ್ ಮಾಡ್ಲಾಕತ್ತೀಯಪ್ಪ?
ಅಮ್ಮ, ನಿನ್ ಇವತ್ತು ಪ್ರವಾಸ ಕರ್ಕೊಂಡ್ ಹೋಗ್ಬೇಕು ಮಾಡೀನಿ. 2 ದಿನ ಫುಲ್ ಸುತ್ತಾಡಿ ಬರ್ನು. ಬೇಗ ರೆಡಿಯಾಗಿ ಬಾವ.
ಸಿದ್ದು, ಸಿದ್ದಣ್ಣ, ನಿನ್ ಮಾತ್ ಕರೆ ಏನ್ಪಾ? ದೀಪಾ ಮತ್ ರೇಖಾನ್ ಇಬ್ರೂನು ಕರ್ಕೊಂಡ್ ಹೋಗುನೇನ?
ಸುಳ್ಳು ಯಾಕೆ ಹೇಳಿವ್ವ, ಬೇಗ ಬಾ, ನಾವ್ ಇಲ್ಲೇ ವೇಟ್ ಮಾಡ್ತೀನಿ. ಅವ್ರಿಬ್ರು ಬೇಡವಾ, ಅವ್ರ ಇಲ್ಲೇ ಇರ್ಲಿ. ನನಗ ನೀನ್ ಒಬ್ಬೇಕಿನ ಕರ್ಕೊಂಡ್ ಹೋಗ್ಬೇಕಂತ ಆಸೆ. ನಮ್ಮ ಅಮ್ಮನ ಜೊತೆ ಯಾರೂ ಬರಬಾರ್ದು. ನಾನು ನಿನ್ನ ಋಣದ ಭಾರ ಕಡಿಮೆ ಮಾಡ್ಕೋಬೇಕು. ಅಮ್ಮ, ನಾ ಇಷ್ಟು ದಿನ ಮಾಡಿದ ತಪ್ಪ ಕ್ಷಮಿಸ್ಬಿಡು ಅಮ್ಮ. ನನ್ನ ಜೊತೆ ಬಂದ್ಬಿಡು, ಇಬ್ರೇ ಒಂದ್ ಎರಡ್ ದಿನ ಸುತ್ತಾಡಿ ಬರೋಣಂತ. ಹೋಗುವ, ಬೇಗ ರೆಡಿಯಾಗಿ ಬಾ.
ರೀ, ನನ್ ಮಗ ಬದಲಾಗ್ಯಾನ ರೀ. ನಿಮ್ ಮಗ ಎಷ್ಟ್ ಒಳ್ಳೆಯವನಾಗ್ಯಾನ ನೋಡ್ರನ. ಈಗ ನೀವಿರ್ಬೇಕಿತ್ರಿ. ಬಂದೆ ಮಗ, ಹಿಂಗ್ ಹೋಗಿ ಹಂಗ ಬಂದೆ ತಡಿ.
ಇರುಳ ವಿರುದ್ಧ ಬೆಳಕಿನ ಯುದ್ಧ, ಕೊನೆಯಿಲ್ಲದ ಕಾದಾಟ, ತಡೆಯೇ ಇಲ್ಲದೆ ನಡೆಯಲೇಬೇಕು ಸೋಲಿಲ್ಲದ ಹೋರಾಟ. ಇರುಳ ವಿರುದ್ಧ ಬೆಳಕಿನ ಯುದ್ಧ, ಕೊನೆಯಿಲ್ಲದ ಕಾದಾಟ, ತಡೆಯೇ ಇಲ್ಲದೆ ನಡೆಯಲೇಬೇಕು ಸೋಲಿಲ್ಲದ ಹೋರಾಟ.
ನೀ ಸುಮ್ನಿರು, ನಾವ್ ಹೋಗ್ ಬಂದ್ಮೇಲೆ ನಿನ್ನನ್ನ ನಿನ್ನನ್ನು ಕರ್ಕೊಂಡ ಹೋಗ್ತಾನಂತ. ನಡಿ ಮಗ, ಹೋಗೋಣ. ದೀಪಾ, ರೇಖಾ, ಮನಿ ಕಡೆ ಹುಷಾರು.
ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿ ಇನ್ನೊಳಗ ಸತ್ಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಡಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗನ ಅವರ ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ನೀನು ಆನು ತಾನು, ನಾನು ನೀನು ಆನು ತಾನು, ನಾಕು ನಾಕೇ ತಂತಿ.
ಮಗ ಸಿದ್ದನ ಜೊತೆ ತಾಯಿ ಏನೋ ಪ್ರವಾಸಕ್ಕೆ ಹೋದ್ರು. ಸಿದ್ದಪ್ಪ ತನ್ನ ಹೆಂಡತಿ ಮಾತು ಕೇಳಿ ಪ್ಲ್ಯಾನ್ ಮಾಡಿದ್ದ. ಅವಳನ್ನ ತನ್ನ ಊರಿಂದ ನೂರಾರು ಕಿಲೋಮೀಟರ್ ದೂರ ಕರ್ಕೊಂಡು ಹೋಗಿ ಒಂದು ಬಸ್ ನಿಲ್ದಾಣದಾಗ, ಅವ್ವ ನೀ ಇಲ್ಲೇ ಕೂತಿರು, ಹಿಂಗೆ ಹೋಗಿ ಹಂಗೆ ಬರ್ತೀನಿ ಅಂತ ಹೇಳ್ದ. ಅವನ್ನ ಅಲ್ಲೇ ಬಿಟ್ಟ ತನ್ನ ಮನೆಗೆ ವಾಪಸ್ ಬಂದ. ಒಂದಿನ, ಎರಡು ದಿನ, ಮೂರು ದಿನ ಕಳೀತು, ಮಗ ವಾಪಸ್ ಬರಲೇ ಇಲ್ಲ. ತಾಯಿ ಬಸ್ ನಿಲ್ದಾಣದಾಗ ಅವ್ರ ಇವ್ರ ಹತ್ರ ಭಿಕ್ಷಾ ಬೇಡ್ತಾಳ, ಹೊಟ್ಟೆ ತುಂಬಿಸ್ಕೋತಾಳ. ಅದೇ ಬಸ್ ನಿಲ್ದಾಣದಾಗ ಎಲ್ಲೋ ಒಂದ್ ಕಡೆ ಆಶ್ರಯ ಪಡ್ಕೊಂಡು ಮಲ್ಕೋತಾಳ. ಒಂದಿನ ಗುಡುಗು ಮಿಂಚು ಪ್ರಾರಂಭ ಆಗುತ್ತ. ಮೈ ಮೇಲೆ ಹೊದಿಕೆ ಇರಲ್ಲ, ಗಡಗಡ ನಡಗಾಕ್ ಶುರು ಮಾಡ್ತಾಳ. ಮುಂದೇನಾಯ್ತು ನೀವೇ ನೋಡಿ.
ನನ್ನ ಮಗ ಸಿದ್ದಪ್ಪ ಬರ್ತಾನ, ಬಜಾರಕ್ ಹೋಗ್ಯಾನ, ನನ್ನ ಕರ್ಕೊಂಡ ಊರಿಗ್ ಹೋಗ್ತಾನ, ಬರ್ತಾನ ನನ್ನ ಮಗ ಬರ್ತಾನ.
ಹಡೆದವ್ವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾಳು ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ, ಎಂತಾದೋ ತಾಯಿ ಕರುಳ.
ಏನವ್ವ, ಇಷ್ಟು ಚಳಿಯಾಗ ಇಲ್ಲಿ ಯಾಕೆ ಕೂತಿ? ನಿನ್ನ ಮಗ ಎಲ್ಲಿ?
ಯಾರು ಹಗಲ ಇರುಳು ರಕ್ತ ಸುರಿಸಿದ್ರು ಮಗನ್ ಪ್ರೀತಿ ಸಿಗುದಿಲ್ಲಪ್ಪ. ಮಗ ಬರ್ತೀನಿ ಅಂತ ಹೋದಾವ ಮರಳಿ ಬರ್ಲೇ ಇಲ್ಲ. ತೆಲ್ಸಂಗೆಲ್ಲವನ ಸಾಕ್ಷಿಯಾಗಿ ಹೇಳ್ತೀನಿ, ಅವನಿಗಿ ಒಳ್ಳೇದಾಗ್ಲಿ ಅಂತನ ಬೇಡ್ತೀನಿ. ಏನ್ ಚಳಿ ಐತಿಪ್ಪ, ನಡಗಾಕತ್ತೀನಿ, ತಡ್ಯಾಕ ಆಗ್ವಲ್ತಲ್ಲೋ ಮಗನ.
9 ತಿಂಗಳ ಹೊಟ್ಯಾಗ ಇಟ್ಟಗೊಂಡ ಜ್ವಾಪಾನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತೆ ಇಲ್ಲ ಮಗನಿಗೆ ಹಂಬಲ. ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ.
ಅಯ್ಯೋ ಪಾಪ, ನಡಿಯವ್ವ, ಮೊದಲು ನಿನಗ ದವಾಖಾನಿಗೆ ತೋರಿಸ್ತೀನಿ, ಆಮ್ಯಾಲ ನಿಮ್ಮ ಮನಿಗೆ ಕರ್ಕೊಂಡು ಹೋಗಿ ಬಿಡ್ತೀನಿ. ನಡಿ ನನ್ನ ಜೊತೆ ಬಾ.
ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು, ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಿರಲದುವೆ, ಹಡೆದವರೆಂದು ನಗುತ್ತಿರಲದುವೆ, ನಿಂದಯ ಬಾಳಿನ ಸಿರಿ ಸಂಪದವು.
ಬಸ್ ನಿಲ್ದಾಣದಾಗ ಅನಾಥಳಾಗಿ ಬಿದ್ದಿದ್ದ ಶಾಂತಮ್ಮಳಿಗೆ ದೇವ್ರು ಬಂದಂಗೆ ಬಂದ ರಾಜು ಅನ್ನೋ ಯುವಕ ಅವಳನ್ನ ಆಸ್ಪತ್ರೆಗೆ ತೋರಿಸಿ ಆರೋಗ್ಯವಂತಳನ್ನಾಗಿ ಮಾಡಿ ಮನೆ ಕರ್ಕೊಂಡು ಬರ್ತಾನೆ.
ಕಾಪಾಡಿದರು ಕಣ್ಣರೆಪ್ಪೆಯಂತೆ ನಿನ್ನ ಹಗಲು ಇರುಳು ರಕ್ಷಿಸಿದವರು, ಕಣ್ಣರೆಪ್ಪೆಯಂತೆ ನಿನ್ನ ಹಗಲು ಇರುಳು ರಕ್ಷಿಸಿದವರು. ನಿರ್ಮಲ ಕಣ್ಣಲ್ಲಿ ನೀರನ್ನು ತರಿಸಿ ಪಾಪದ ಕೂಪದಿ ಬೀಳಲೆ ಬ್ಯಾಡ.
ಯಾರಿದ್ದೀರಿ ಮನೆಯೊಳಗ? ಏ ಸಿದ್ದು, ಇದು ನಿನ್ನ ತಾಯಿ. ಹೆತ್ತ ತಾಯಿನ ಬೀದಿ ಪಾಲ್ ಮಾಡಾಕ ನಿನಗೆ ನಾಚಿಕೆ ಆಗಲ್ಲನ? ತಾಯಿ ಅಂದ್ರ ದೇವ್ರಿಗಿಂತ ಮಿಗಿಲು. ಇನ್ನೊಂದ್ಸಲ ಇವಳಿಗೆ ತೊಂದರೆ ಕೊಟ್ರ ಪರಿಸ್ಥಿತಿ ನೆಟ್ಟಗಿರಂಗಿಲ್ಲ.
ಅವ್ವ ಬಂದೇನವ್ವ, ನನ್ ಬಿಟ್ಟು ಎಲ್ಲಿ ಹೋಗಿದ್ದೆವ್ವ ಇಟ್ಟು ದಿನ? ಯಾಕವ್ವ ನೀ ಹಿಂಗಾಗಿದ್ದಿ? ಆರಾಮಿದೀಯಲ್ಲವ್ವ?
ಮಗಳ, ನೀ ಯಾಕೆ ಹಿಂಗಾಗಿದಿ? ಏನಾಗೈತ್ ನಿನಗ? ನನ್ನ ವಿಚಾರ ತಗೊಂಡ್ ನೀ ಏನ್ ಮಾಡ್ತಿ? ನೀ ಆರಾಮದಿಲ್ ಹೇಳ ನನಗ.
ನಾ ಆರಾಮ್ ಅದನವ್ವ.
ಭೂಮಿಯ ಮ್ಯಾಲ ಹುಟ್ಟಿ ಮಕ್ಕಳು ಮಕ್ಕಳು ಅಂತ ಬಡ್ಕೋತೀವಲ್ಲವಾ, ನನ್ನ ಮಗ ನನಗ ಚಲೋ ಹಾದಿ ತೋರ್ಶಾನ. ಇಂಥ ಮಗ ಏಳ್ ಏಳ್ ಜನ್ಮಕ್ಕೂ ಮತ್ತು ಹುಟ್ಟಿ ಬರ್ಬೇಕು ನೋಡವ್ವ, ಅಂತ ಮಗನ ಹಡದನ. ನಡಿವಾ, ಒಳಗ್ ಹೋಗುನು ನಡಿ.
ಬಾ ಅಮ್ಮ ಹೋಗೋಣ.
ಮಗನ ಚಿಂತ್ಯಾಗ ಹೆತ್ತ ತಾಯಿ ತಿನ್ನಲಿಲ್ಲ ಕೂಳ, ಮಗನಿಗೂ ತಿಳಿಯಲಿಲ್ಲ ಕೇಳರಿ ಹೆತ್ತವಳ ಕರುಳ.
ರೀ, ಇವಳು ಬದುಕಿದ್ರೆ ನಮಗ್ ನೆಮ್ಮದಿ ಇಲ್ಲ. ಏನಾದ್ರೂ ಮಾಡಿ ಇವಳ ಕತೆ ಮುಗಿಸೇ ಬಿಡಿ. ಇವ್ರಿಲ್ಲಿದ್ರೆ ನಾನಿಲ್ಲಿರೋದಿಲ್ಲ. ಈ ಮನೇಲಿ ನಿಮ್ಮಮ್ಮ ಇರ್ಬೇಕು, ಇಲ್ಲ ನಾನಿರ್ಬೇಕು. ನೀವೇ ಡಿಸೈಡ್ ಮಾಡಿ.
ನೀ ಇಲ್ಲ ಅಂದ್ರ ಹೆಂಗ ಚಿನ್ನ? ನಿನ್ನನ್ನು ಬಿಟ್ಟು ನಾ ಇರ್ತೇನೇನ? ಇವತ್ತು ನೀ ಹೇಳ್ದಂಗ ನಮ್ಮ ಅಮ್ಮನ ಕತಿ ಮುಗಿಸಿ ಬಿಡೋಣ. ಅಂದ್ರನ ನಮ್ಮಿಬ್ಬರಿಗೆ ಫ್ರೀಡಮ್ ಸಿಗ್ತೈತಿ.
ಇಷ್ಟೊತ್ತನ ನೋಡಿದ್ರಲ್ಲ ಏನು ಅಂತ, ಮಕ್ಕಳು ಮಕ್ಕಳು ಅಂತ ಎಷ್ಟೊಂದು ಹಪಹಪಿಸ್ತೀವಿ ನಾವು. ಮಕ್ಕಳು ಯಾವ್ದ್ಯಾವ್ದೋ ಬಲೆಗೆ ಬಿದ್ದು ಏನೇನು ಮಾಡ್ತಾರ ಅಂತ. ಆದ್ರೆ ತಾಯಿ ವಾಪಸ್ ಬಂದಿದ್ದು ಸೊಸೆಗೆ ಇಷ್ಟ ಆಗೋದಿಲ್ಲ. ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ತಾರ. ಒತ್ತಾಯ ಮಾಡಿ ಗಟ್ಟಿಯಾಗಿ ಹಿಡಿದು ಬಾಯಲ್ಲಿ ಹಾಕ್ತಾರ. ಮುದಿಯಾದ ವಯಸ್ಸು, ತನ್ನ ಶಕ್ತಿ ಮೀರಿ ಬೇಡ ಮಗನೇ ಬೇಡ ಮಗನೇ ಅಂತ ಹೇಳಿ ಆ ಹೆತ್ತ ಕರಳು ಹಾತೊರೆಯತ್ತ. ಆದ್ರ ಮೃಗವಾಗಿದ್ದ ಮಗ, ಹೆಂಡತಿಯ ಪ್ರೀತಿಗೆ ಕಟ್ಟು ಬಿದ್ದ ಮಗ, ಊರಿಗೆ ಉಡಾಳನಾಗಿದ್ದ ಮಗ, ಅವನ ಕರಳು ಕರಗೋದಿಲ್ಲ. ತಾಯಿನ ಸಾಯಿಸೋಕೆ ಮಾಡಿದ ಪ್ಲಾನ್ ಫಲಿಸೋವರೆಗೂ ಆ ಮೃಗವಾಗಿದ್ದ ಮಗ ತಣ್ಣಗಾಗೋದಿಲ್ಲ. ಗಂಡ ಹೆಂಡತಿ ಗಟ್ಟಿಯಾಗಿ ಹಿಡಿದು ಆ ತಾಯಿಗೆ ವಿಷ ಉಣಿಸ್ತಾರೆ. ಮುಂದೆ ನೀವು ನೋಡ್ರಲ್ಲ.
ತಮ್ಮ ರಕ್ತ ಹನಿಯನ್ನು ಬಸಿದು ನಿನಗೆ ಜೀವ ತುಂಬಿದವರು, ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರ ಉಳಿಸಿ ಬದುಕಿಸಿದವರು. ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರ ಉಳಿಸಿ ಬದುಕಿಸಿದವರು. ಅಮೃತವನ್ನೇ ಸುರಿಸಿದರವರು, ಅಮೃತವನ್ನೇ ಸುರಿಸಿದರವರು, ವಿಷವನ್ನು ಅವರಿಗೆ ಕುಡಿಸಲೇ ಬ್ಯಾಡ.
ಕೇಳ್ರಪ್ಪೋ ಈ ಜಗತ್ತಿನ ತಂದೆ ತಾಯಿಗಳೇ, ಮಕ್ಕಳ ವ್ಯಾಮೋಹಕ್ ಬಿದ್ದ ನಿಮ್ ಬದುಕನ್ನ ಹಾಳ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಕ್ಕಳ ಮ್ಯಾಲ ಭರವಸೆ ಇಟ್ಟ ನಿಮ್ಮ ಕೊನೆಗಾಲದ ಭದ್ರ ಬುನಾದಿ ಮರಿಬ್ಯಾಡ್ರಿ. ನಾನು ನನ್ನ ಮಗನಿಗಾಗಿ ನನ್ನ ಸರ್ವಸ್ವವನ್ನು ಧಾರೆ ಎರೆದೆ. ಆದ್ರ ಅವ ನನಗ ವಿಷ ಉಣಿಸಿದ. ಮಕ್ಕಳು ಮಕ್ಕಳು ಅಂತ ಹಂಬಲ್ಸ್ಬ್ಯಾಡ್ರೋ. ವಯಸ್ಸಾದಿಂದ ನಿಮ್ಮ ಬದುಕಿನ ದಾರಿಯನ್ನು ಗಟ್ಟಿ ಮಾಡ್ಕೊಳ್ರೋ. ಮಕ್ಕಳಿಗಾಗಿ ಆಸ್ತಿ ಮಾಡಬ್ಯಾಡ್ರೋ, ಅವರನ್ನ ಮನುಷ್ಯನನ್ನಾಗಿ ಮಾಡ್ರಿ. ನಿಮ್ಮ ಕಾಲ್ ಮೇಲೆ ನಿಲ್ಲುವಂತ ವ್ಯವಸ್ಥೆ ಮಾಡ್ಕೋರಿ. ಅಯ್ಯೋ ಮಗನೇ, ಅಯ್ಯೋ ನಿನ್ನಂತ ಮಗ ಯಾರಿಗೂ ಹುಟ್ಟಬಾರ್ದು, ಹುಟ್ಟಬಾರ್ದು. ನಿನ್ನಂಥವ್ರು ಈ ಸಮಾಜಕ್ಕೆ ಶಾಪ, ಹುಟ್ಟಬಾರ್ದು. ಅಯ್ಯೋ ಅಮ್ಮ, ಅಮ್ಮ, ದೀಪಾ.
ಅವ್ವ, ಏನಾಯ್ತವ್ವ?
ದೀಪಾ, ನಿನ್ ಬಿಟ್ಟು ಹೊಂಟ್ನವನಾ?
ಯಾಕವ್ವ ಹಿಂಗ ಅನ್ನಕತ್ತಿ? ನನಗ್ ಯಾರದಾರವ್ವ? ನಿನಗ್ ಏನಾಯ್ತವ್ವ?
ದೀಪಾ, ನಿನ್ನನ್ನ ನಿನ್ನತ್ಕೆ ನನಗ್ ವಿಷ ಉಣಿಸ್ಬಿಟ್ರವ್ವ.
ಅವ್ವ, ಎಲ್ಲಿಗ್ ಬತ್ತವ್ವ ನಮ್ ಬದುಕು?
ದೀಪಾ, ನಿನ್ನೊಬ್ಬಗ್ನ ಬಿಟ್ಟು ಹೊಂಟಿನವ್ವ, ನಿನ್ನ ದಾರಿ ನೀ ನೋಡ್ಕೊಳವ್ವ.
ಅವ್ವ, ಇಲ್ಲವ್ವ, ನಾನಿನ್ ಬಿಟ್ಟು ಇರಂಗಿಲ್ಲವ್ವ.
ನಿನ್ನ ಒಂಟಿಯಾಗಿ ಬಿಟ್ಟು ಹೊಂಟಿದ್ಕ ನನ್ ಕ್ಷಮಾ ಮಾಡ್ತೀಯನ್ ದೀಪಾ?
ಅವ್ವ, ಯಾಕವ್ವ ಹಿಂಗ್ ಮಾತಾಡ್ಲಕತ್ತಿ? ನೀ ಹೋದ್ರ ನಾ ಒಬ್ಬಕಿನ ಹೆಂಗಿರ್ಲವ್ವ? ಅವ್ವ, ನಾನು ಒಬ್ಬಕಿನ ಬಿಟ್ಟು ಹೋಗ್ಬೇಡವ್ವ.
ದೀಪಾ, ನನ್ ಕತೆ ಮುಗೀತು.
ಅವ್ವ,
ನಿಮ್ಮಪ್ಪ ಕೈ ಮಾಡಿ ಕರಿಲಾಕತ್ತಾರ, ಬರ್ತೀನಿ ಬರ್ತೀನವ್ವ. ದೀಪಾ, ದೀಪಾ.
ಅವ್ವ, ಅವ್ವ.
ಮಗ ಮಗ ಅಂತ ಜೀವ ಬಿಟ್ಟಾಳ, ಮುಗಿತ್ರಿ ತಾಯಿ ನೆರಳ. ಮಗ ಮಗ ಅಂತ ಜೀವ ಬಿಟ್ಟಾಳ, ಮುಗಿತ್ರಿ ತಾಯಿ ನೆರಳ. ಮಗನಿಗೂ ಸುದ್ದಿ ಹಚ್ಚಲಿಲ್ಲ, ದೂರಾದ್ಲು ಹೆತ್ತವಳ, ದೂರಾದ್ಲು ಹೆತ್ತವಳ.
ಸಿದ್ದು, ನಿನ್ನ ಕೃತ್ಯ ನನಗೆ ಮೊದಲೇ ಸಂಶಯವಿತ್ತು. ಅದಕ್ಕೆ ಪೊಲೀಸರನ್ನ ಕರ್ಕೊಂಡೇ ಬಂದಿದ್ದೇನೆ. ನಿನ್ನ ಮತ್ತು ನಿನ್ನ ಹೆಂಡ್ತಿನ ಎಲ್ಲಿ ಕಳಿಸ್ಬೇಕು ನನಗೆ ಗೊತ್ತಿದೆ. ನೀನಿರ್ಬೇಕಾದ ಜಾಗ ಇದಲ್ಲ, ಜೈಲಲ್ಲಿ. ದೀಪಾ, ಅಳಬೇಡ. ನಿಮ್ಮ ಅಮ್ಮನಿಗೆ ಕೊಟ್ಟ ಮಾತು ಉಳಿಸ್ಕೋತೇನೆ. ನಿನ್ನನ್ನು ನಾ ಮದುವೆ ಆಗ್ತೀನಿ, ಗೌರವದಿಂದ ನಡ್ಸ್ಕೋತೇನೆ. ಸರ್, ಇವರನ್ನ ಒದ್ದು ಎಳ್ಕೊಂಡು ಹೋಗಿ.
ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡು.